ನಮಸ್ಕಾರ ವೀಕ್ಷಕರೇ, ತಮ್ಮ ಪ್ರೀತಿಯ ಹುಚ್ಚೀರಪ್ಪ ಈಟಿ ಮಾಡುವಂಥ ನಮಸ್ಕಾರಗಳು. ಸಾಧನೆ ಶಿವ ಸಿದ್ಧನಾಗು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಇವತ್ತಿನ ದಿವಸ ಒಂದು ಅದ್ಭುತವಾದ ಪ್ರತಿಭೆಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಅಂತಹ ಒಂದು ಅದ್ಭುತವಾದ ಪ್ರತಿಭೆಯನ್ನು ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ನರೇಗಲ್ಲ ಪಟ್ಟಣದ ನಿವಾಸಿಗಳಾದ ಶ್ರೀ ರವಿ ದೇವರಡ್ಡಿ ಹಾಗೂ ಶ್ರೀಮತಿ ರೇಖಾ ದೇವರಡ್ಡಿ ಅವರ ಜ್ಯೇಷ್ಠ ಸುಪುತ್ರಿ ಈ ಅದ್ಭುತ ಪ್ರತಿಭೆ. ಈ ವಿದ್ಯಾರ್ಥಿ ನರೇಗಲ್ ಪ್ರಖ್ಯಾತ ಶಿಕ್ಷಣ ಸಂಸ್ಥೆಯಾದ ಶ್ರೀ ಹಾಲಕೆರೆ ಸಂಸ್ಥಾನ ಮಠದ ಶ್ರೀ ಅನ್ನದಾನೇಶ್ವರ ಸಂಸ್ಥಾನ ಮಠದ ಅಡಿಯಲ್ಲಿ ನಡೆಯುತ್ತಿರುವಂಥ ಶ್ರೀ ಬಸವೇಶ್ವರ CBSE ಶಾಲೆಯಲ್ಲಿ ಎರಡನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವಂಥ ಈ ವಿದ್ಯಾರ್ಥಿನಿ ಈಗಾಗಲೇ ಎರಡೂ ಪುಸ್ತಕಗಳನ್ನು ರಚಿಸಿದ್ದಾಳೆ. ನಟ ನಿರ್ದೇಶಕ ಜಯಂತ್ ಕಾಯ್ಕಿಣಿಯವರ ಒಡನಾಟ ಇರುವಂಥ ವಿದ್ಯಾರ್ಥಿನಿ ಈಗಾಗಲೇ ಎರಡು ಪುಸ್ತಕಗಳನ್ನು ರಚಿಸಿದ್ದಾಳೆ. ಒಂದು ಸಾಕ್ಷಿ ಪದ್ಯಗಳು, ಎರಡು ಸಾಕ್ಷಿ ಮಾತುಕತೆ. ಒಂದು ಈಗಾಗಲೇ ಬಿಡುಗಡೆ ಆಗಿದೆ. ಇನ್ನು ಎರಡನೇ ಕೃತಿ ಸಾಕ್ಷಿ ಮಾತುಕತೆ ಎಂಬ ಕೃತಿ ದಿನಾಂಕ 3-9-2025ರಂದು ಬಿಡುಗಡೆ ಆಗಲಿದೆ. ಬನ್ನಿ, ಈ ಪ್ರತಿಭೆಯನ್ನು ನಾವು ಭೇಟಿಯಾಗೋಣ. ಈ ಅದ್ಭುತ ಪ್ರತಿಭೆ ಕುಮಾರಿ ಸಾಕ್ಷಿ ರವಿ ದೇವರಡ್ಡಿ ಎಂಬ ವಿದ್ಯಾರ್ಥಿಯನ್ನು ಮಾತಾಡಿಸಿ ಬರೋಣ ಹಾಗೂ ಆಕೆಯ ಪುಸ್ತಕದ ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಂಡು ಆಕೆಗೆ ಪ್ರೋತ್ಸಾಹ ನೀಡಿ ಬರೋಣ. ಬನ್ನಿ ವೀಕ್ಷಕರೇ, ಈಗ ಸಾಕ್ಷಿ ರವಿ ದೇವರಡ್ಡಿ ಎಂಬ ಅದ್ಭುತವಾದಂಥ ಈ ವಿದ್ಯಾರ್ಥಿನಿಯನ್ನು ಮಾತಾಡಿಸೋಣ, ಆಕೆಯ ತೊದಲು ನುಡಿಗಳನ್ನು ಕೇಳೋಣ. ಮೊಬೈಲ್ ಗೀಳಿರುವಂಥ ಈ ಜಗತ್ತಿನಲ್ಲಿ ತನ್ನದೇ ಆದಂಥ ಕತೆ, ಕವನ, ಚಿತ್ರ ಬಿಡಿಸುವಂಥ ಅನೇಕ ಒಂದು ಪ್ರತಿಭೆಯನ್ನು ಹೊಂದಿರುವಂಥ ಒಂದು ಅದ್ಭುತವಾದಂಥ ಪ್ರತಿಭೆಯನ್ನು ನಾವೀಗ ಭೇಟಿ ಮಾಡೋಣ. ಆ ಭೇಟಿ ಮಾಡಿ ಆಕೆಯನ್ನು ಮಾತಾಡಿಸಿ ಬರೋಣ. ಈಗ ನಮ್ಮ ಸಾಧನೆಗೆ ಸಿದ್ಧನಾಗು ಯೂಟ್ಯೂಬ್ ಚಾನಲ್ ಮುಖಾಂತರ ಈ ಒಂದು ಪ್ರತಿಭೆಯನ್ನು ನಾವು ಇಲ್ಲಿ ಪ್ರಸ್ತುತಪಡಿಸ್ತಿದ್ದೇವೆ. ಈಗಾಗಲೇ ಆಕೆಯ ಪುಸ್ತಕದ ಬಿಡುಗಡೆ ಕಾರ್ಯಕ್ರಮದ ಒಂದು ಆಮಂತ್ರಣ ಪತ್ರಿಕೆ ಹಾಗೂ ಆ ಶಾಲೆಯ ಕಾರ್ಯಕ್ರಮ ನಡೆಯುವಂಥ ಒಂದು ಸ್ಥಳದ ಬಗ್ಗೆ ಮೇಲೆ ಕೊಡಲಾಗಿದೆ. ವೀಕ್ಷಕರೇ, ನಾವೆಲ್ಲರೂ ಕೂಡ ಹೋಗೋಣ ಬನ್ನಿ. ಈಗ ಕುಮಾರಿ ಸಾಕ್ಷಿ ರವಿ ದೇವರಡ್ಡಿಯನ್ನು ನಾವು ಮಾತಾಡಿಸೋಣ.
ಗದಗ ಜಿಲ್ಲೆಯ ಗಜೇಂದ್ರ ತಾಲೂಕಿನ ನರೇಗಲ್ಲ ಪಟ್ಟಣದಲ್ಲಿ ಒಂದು ಅಪರೂಪದ ವಿದ್ಯಾರ್ಥಿನಿ. ಇವತ್ತಿನ ಸಮಾಜದೊಳಗೆ ಮೊಬೈಲ್ಗಳೇ ಇರುವಂಥ ಒಂದು ಪರಿಸ್ಥಿತಿ ಒಳಗೆ, ಅದರಲ್ಲೂ ಈ ದಿನಮಾನಗಳಲ್ಲಿ ಮೊಬೈಲೇ ಜಗತ್ತು ಅನ್ನುವಂಥ ಒಂದು ಕಾಲದೊಳಗೆ ಅದನ್ನೇ ಸುಳ್ಳು ಅನ್ನುವಂಥ ಜಗ ಒಂದು ನಿರ್ಮಾಣ ಮಾಡುತ್ತಿರುವಂಥ ಆ ಮೊಬೈಲ್ ಇಲ್ಲದೆ ನಾವು ಏನಪ್ಪ ಅಂದ್ರೆ ಒಂದು ಸಾಧನೆಯನ್ನು ಮಾಡಲಿಕ್ಕೆ ನಾವು ಸಿದ್ಧರದೀವಿ ಅನ್ನುವಂಥದ್ದನ್ನು ವಿದ್ಯಾರ್ಥಿ ಇಲ್ಲಿ ಒಬ್ಬ ವಿದ್ಯಾರ್ಥಿನಿ ಆಕೆ ಸಾಕ್ಷಿಯಾಗಿದ್ದಾಳೆ. ಆಕೆ ಹೆಸರೇ ಸಾಕ್ಷಿ. ಆ ಗದಗ ಜಿಲ್ಲೆಯ ಗಜೇಂದ್ರ ತಾಲೂಕಿನ ಒಂದು ನರೇಗಲ್ಲ ಪಟ್ಟಣದಲ್ಲಿ ಇಲ್ಲಿ ಸಾಕ್ಷಿ ಅನ್ನುವಂಥ ವಿದ್ಯಾರ್ಥಿನಿ, ಅವರ ದೇವರೆಡ್ಡಿ ಅಂಥೇಳಿ ಅವರ ಮಗಳು ಇವತ್ತು ವಿಶೇಷವಾಗಿ ಏನಪ್ಪ ಅಂದ್ರೆ ಒಂದು ಎರಡು ಪುಸ್ತಕಗಳನ್ನು ಬರೆದಿದ್ದಾಳೆ. ಆಕೆ ತನ್ನ ತೊದಲು ನುಡಿಯಿಂದ ಬರೆದಿದ್ದಾಳೆ ಪುಸ್ತಕಗಳನ್ನು. ಜೊತೆಗೆ ತಾನೇ ಚಿತ್ರಿಸಿ ನೋಡ್ರಿ, ಇಲ್ಲಿ ತಾನೇ ಚಿತ್ರಿಸಿದಾಳೆ ಆಕೆ. ಅನೇಕ ಸುಂದರವಾದ ಚಿತ್ರಗಳನ್ನು ಬಿಡಿಸಿದ್ದಾಳೆ. ಕವಿತೆಗಳನ್ನು ನೋಡ್ರಿ, ಚಂದ ಚಂದಾಗಿ ಆ ಗಿಡಗಳ ಬಗ್ಗೆ, ಮಳೆಗಳ ಬಗ್ಗೆ ಕವಿತೆಗಳನ್ನು ಬರ್ದಾಳೆ. ಪರಿಸರ ಮೇಲೆ ಒಂದು ಅವೇರ್ನೆಸ್ ಮೂಡಿಸುವಂಥದ್ದು ಕೂಡ ಆಕೆಯಲ್ಲಿ ನಾವು ನೋಡ್ತಾ ಇದ್ದೀವಿ. ತೆಂಗಿನ ಮರ, ಪಾಪದ ಗಿಡ ಅಂಥೇಳಿ, ದೀಪ, ಹಿಂಗೆ ಹಲವಾರು ಏನಪ್ಪ ಅಂದ್ರೆ ಮೋಡದ ಬಗ್ಗೆ, ಪರಿಸರ ಬಗ್ಗೆ ಭಾಳ ಒಂದು ವಿಶೇಷವಾದಂಥ 2ನೇ ತರಗತಿ ವಿದ್ಯಾರ್ಥಿಗೆ ಈ ಒಂದು ಸಮಾಜದ ಸುತ್ತಮುತ್ತ ಪರಿಸರ ಬಗ್ಗೆ ಇಷ್ಟೊಂದು ಕಾಳಜಿ ಐತಿ ಅನ್ನುವಂಥದ್ದನ್ನು ನಾವಿಲ್ಲಿ ತಿಳ್ಕೊತೀವಿ. ಇವತ್ತು ಆ ವಿದ್ಯಾರ್ಥಿನ ಸಂದರ್ಶನ ಮಾಡ್ತಾ ಇದ್ವಿ. ಆ ಮಗಳಿಗೆ ನಾವೇನಪ್ಪ ಅಂದ್ರೆ ಮೊಟ್ಟ ಮೊದಲಾಗಿ ಕನಕ ಟಿವಿ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ ಆ ಮಗುವಿಗೆ. ನಿನ್ನ ಹೆಸರೇನಮ್ಮ?
ಸಾಕ್ಷಿ.
ಸಾಕ್ಷಿ ಅಮ್ಮ. ನಿಮ್ಮ ಅಪ್ಪಾಜಿ ಹೆಸರು?
ರವಿ.
ಅಡ್ರೆಸ್ ಅಮ್ಮ?
ದೇವರೆಡ್ಡಿ.
ಯಾವ ಸ್ಕೂಲ್ ಹೋಗ್ತೀರಿ ಅಪ್ಪಾಜಿ?
ಬಸವೇಶ್ವರ.
ಬಸವೇಶ್ವರ ಸ್ಕೂಲ್ ಹೋಗ್ತೀರಿ. ಎಷ್ಟನೇ ಕ್ಲಾಸ್ ಹೋಗ್ತೀರಿ?
Second standard.
Second standard. ನಿಮ್ಮ ಈ ಒಂದು ಪುಸ್ತಕ ಬರ್ದಿಲ್ಲಮ್ಮ, ಇದು ಹೆಂಗೆ ಬರ್ದಿ?
ನಾವು ಎಲ್ಲರೂ ಹೋಗಿರ್ತೇವಲ್ಲ ಸರ್, ಅವಾಗ ಎಲ್ಲೇನಾರ ಹೊಸ ಹೊಸ ಘಟನೆ ನಡೆದಿರ್ತಾವಲ್ಲ, ಅವಾಗ ಅಲ್ಲಿಂದ ಏನೇನ್ ಮಾಡಿರ್ತೈತೆ ಅದನ್ನ ನೋಡ್ಕೊಂಡು ಅದನ್ನ ಕಥೆ ರೂಪದೊಳಗ, ಕವನದ ರೂಪದೊಳಗ ಹೇಳ್ತೀನಿ.
ಹಾಮ. ಹಾಂ, ನೋಡು ಹೌದಾ? ಒಂದು ಕವನ ಹೇಳ್ತಿದ್ದಿ ನೋಡು, ಒಂದು ಒಂದು ಕವನ ಹೇಳು.
ಟೀಚರ್ ಟೀಚರ್ ಬಂದಿದ್ರು, ಪಾಠವನ್ನು ಮಾಡಿದ್ರು, ಮಕ್ಕಳಿಗೆ ಓದಿಸಿದ್ರು, ಓದು ಬರಹ ಕೊಟ್ಟಿದ್ರು, ಆಟವನ್ನು ಆಡ್ಸಿದ್ರು, ಪಾಠವನ್ನು ಮಾಡಿಸಿದ್ರು, ಶಾಲೆ ಬೆಲ್ ಹೊಡಿತು, ಬಾಯ್ ಬಾಯ್ ಟೀಚರ್ ಹೇಳಿದ್ವಿ, ಮತ್ತೆ ಮನೆಗೆ ಬಂದ್ವಿ.
ಹ್ಞೂ ಹ್ಞೂ ವೆರಿ ಗುಡ್. ನೋಡಮ್ಮ, ಇಷ್ಟೊಂದು ಕವಿತೆಯನ್ನ, ಈ ಚಿತ್ರಗಳನ್ನ ಏನು ಬಿಡಿಸಿದ್ದೀರಿ ಅಮ್ಮ?
ಇದು ಯಾವ ಇದು ಮಳೆಯ ಬಗ್ಗೆ ಬರ್ದಿದ್ದಿಲ್ಲ, ಒಂದು ಕವನ ಐತಿ ಐತ್ರಿ ಇದನ್ನ? ಇದನ್ನ ಕವನ ಹೇಳಿ ಇದನ್ನ.
ಮಳೆ ಮಳೆ ಮಳೆ, ನೀರು ಕೊಡುವ ಮಳೆ, ಗಿಡ ಬೆಳೆಸುವ ಮಳೆ, ಭೂಮಿ ತಂಪಾಗಿಸುವ ಮಳೆ.
Very good. ನೋಡ್ರಿ, ಇವತ್ತಿನ ದಿನಮಾನದೊಳಗೆ ಈ ನೀರನ್ನ ನಾವೇ ದೊಡ್ಡವರು ಏನಪ್ಪ ಅಂದ್ರೆ ನೀರನ್ನ ಹೇಗೆ ಯಥೇಚ್ಛವಾಗಿ ಬಳಸ್ತೀವಿ ಅಂತಂದ್ರೆ ನೀರನ್ನ ಸಾಕಷ್ಟು ಹರಿಬಿಡ್ತೀವಿ. ಆ ನೀರನ್ನ ಎಲ್ಲೆಲ್ಲಿ ಉಪಯೋಗ ಆಗ್ತೈತಿ, ಯಾರ್ಯಾರಿಗೆ ಉಪಯೋಗ ಆಗುತ್ತೆ ಅಂತ ಪರಿಸರ ಮೇಲೆ ಅದ್ಭುತವಾದಂಥ ಒಂದು ಜ್ಞಾನವನ್ನು ಹೊಂದಿರುವಂಥ ವಿದ್ಯಾರ್ಥಿ ಏನಪ್ಪ ಅಂದ್ರೆ ಸಾಕ್ಷಿ ಇದ್ದಾಳೆ. ಹೀಗೆ ಈ ಅನೇಕ ಸಾಕ್ಷಿ ಪದ್ಯಗಳು ಅಂತೇಳಿ ಒಂದು ಆಕೆಯ ಒಂದೇ ಏನಪ್ಪ ಅಂದ್ರೆ ಪುಸ್ತಕ. ಈ ಇದರಲ್ಲಿ ಸಾಕಷ್ಟು ಪದ್ಯಗಳು ಏನಪ್ಪ ಅಂದ್ರೆ ಪರಿಸರ ಬಗ್ಗೆ, ಸಮಾಜದ ಬಗ್ಗೆ, ಆ ಪರಿಸರ ಸುತ್ತಮುತ್ತ ಇರುವಂಥ ಅನೇಕ ವಿಷಯಗಳ ಬಗ್ಗೆ ಆಕೆ ಬರೆದಿದ್ದಾಳೆ. ಇನ್ನು ಎರಡನೇ ಪುಸ್ತಕದೊಳಗೆ ಆಕೆ ಹಲವಾರು ಕಥೆಗಳನ್ನು ಬರೆದಿದ್ದಾಳೆ. ಈ ಹಲವಾರು ಕಥೆಗಳೊಳಗೆ ಇಲ್ಲಿ ಈ ಒಂದು ಬೆನ್ನುಡಿಯನ್ನ ನಮ್ಮ ಆದರ್ಶ ಶಾಲೆಯ ಶಿಕ್ಷಕರಾದಂಥ ವಿನಾಯಕ್ ಕಮತ ಸರ್ ಅವರು ಬೆನ್ನುಡಿಯನ್ನು ಬರೆದಿದ್ದಾರೆ. ವಿದ್ಯಾರ್ಥಿಯ ಒಂದು ಜ್ಞಾನವನ್ನು ಮೆಚ್ಚಿ ಅವ್ರು ಏನಪ್ಪ ಅಂದ್ರೆ ಇಲ್ಲಿ ಬೆನ್ನುಡಿ ಬರೆದುಕೊಟ್ಟಿದ್ದಾರೆ. ಇದ್ರಾಗ ಅನೇಕ ಈ ವಿದ್ಯಾರ್ಥಿ ಕಥೆಯನ್ನು ಹೇಳ್ತಾ ಅದ್ರೊಳಗೆ ಆಕೆ ಬಾಯಲ್ಲಿ ಒಂದು ಕಥೆಯನ್ನ ನಾವೀಗ ಕೇಳೋಣ. ಕಥೆ ಹೇಳಮ್ಮ.
ಒಂದೂರಾಗ ಒಂದು ಊರಿತ್ತಂತ.
ಹ್ಞೂ ರೀ.
ಆ ಊರಾಗ ಆ ಊರಿನ ಮಗ್ಲೊಂದ ದೊಡ್ಡದು ಕಾಡಿತ್ತಂತ. ಆ ಕಾಡ್ನಾಗ ಒಂದು ಹುಲಿ ರಾಜ್ಯ ಇತ್ತಂತ.
ಹೌದಾ? ಹ್ಞೂ ಹ್ಞೂ
ಆ ಹುಲಿ ರಾಜ ಬರೇ ಆ ಕಾಡ್ನ ಪ್ರಾಣಿ ಊಟ ಮಾಡ್ ಮಾಡ್ ಸಾಕಾಗಿತ್ತಂತ.
ಹ್ಞೂ
ಅದಕ್ಕ ಊರಿಗ್ ಹೋಗಿ ಬೇರೆ ಪ್ರಾಣಿ ತಿನ್ನೋಣ ಅಂತೇಳಿ ಹೋಗಾತಿತ್ತಂತ.
ಹ್ಞೂ
ನಡು ದಾರಿ ಒಳಗ ಒಂದು ಅರಮನೆ, ಅರಮನೆ ಪಕ್ಕದಾಗ ಒಂದು ಹೂದೋಟ ಇತ್ತಂತ.
ಹಾಂ ಹಾಂ
ಆ ಹೂ ಬಾಳ ಚಂದಿದ್ವಂತ.
ಹೌದು.
ಆಮೇಲೆ ಅದ್ರ ವಾಸನಿನೂ ಮಸ್ತ್ ಇತ್ತಂತ.
ಹ್ಞೂ
ಅದಕ್ಕ ಅದ್ರ ಗೆಳೆಯ ಒಂದು ಪಾತ್ರಗಿತ್ತಿತ್ತಂತ. ಆ ಪಾತ್ರಗಿತ್ತಿ ಎದುರಾದಾಗ ಹುಲಿರಾಜ ಏನಂತಂದ, ಪಾತ್ರಗಿತ್ತಿ ಪಾತ್ರಗಿತ್ತಿ, ಇಲ್ಲೇ ಹೂದೋಟ ಅಮ್ಮ ಬೆಳ್ಸ್ಯಾರಲ್ಲ, ಯಾರ್ ಬೆಳ್ಸ್ಯಾರ ಅನ್ನೋದು ಕೇಳ್ಕೊಂಡ್ ಬಾ ಅಂತೇಳಿ ಕಳಿಸ್ತೈತಂತ.
ಹ್ಞೂ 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 ಹ್ಞೂ
ಅವಾಗ ಪಾತ್ರಗಿತ್ತಿ ಊರೊಳಗ ಹೋಕೇತಂತ.
ಹ್ಞೂ
ಊರೊಳಗ ಹೋದಾಗ ಈ ಒಬ್ಬವ ಮಲ್ಲಪ್ಪಜ್ಜ ಅಂತಿರ್ತಾನಂತ.
ಹಾಂ ಹಾಂ
ಆ ಮಲ್ಲಪ್ಪಜ್ಜ ಬಳಸಿರ್ತಾನಂತ. ಆ ಮಲ್ಲಪ್ಪಜ್ಜಿಗ ಇಲ್ಲೇ ಊರಿನ ಮಹಾರಾಜರು ಕರ್ಯಾತಾರ ಬಾ ಅಂತ ಕರಿತೈತಂತ.
ಹ್ಞೂ ಹ್ಞೂ ಹ್ಞೂ
ಅಂದ್ರ ಹುಲಿರಾಜ್ ಕರ್ಯಾತನಂದದು ಅವ್ರು ಬರೋದಿಲ್ಲಲ್ಲ, ಅದಕ್ಕ ಊರಿನ ಮಹಾರಾಜರು ಕರ್ಯಾತಾರ ಬಾ ಅಂತೇಳಿ ಕರ್ಕೊಂಡ್ ಹೋಗಿರ್ತೈತಂತ.
ಹ್ಞೂ ಹ್ಞೂ
ಹೋಗಿದ್ರಾಗ ಬಲಗಡೆ ಅರಮನೆ ಇರ್ತೈತಂತ, ಎಡಗಡೆ ಹುಲಿರಾಜ್ ಇರ್ತಾನಂತ.
ಹ್ಞೂ ಹ್ಞೂ
ಬಲಗಡೆ ಐತೆ ಅರಮನೆ, ನೀ ಎಡಗಡೆ ಯಾಕೆ ಕರ್ಕೊಂಡ್ ಹೊಂಟಿ ಅಂತ ಕೇಳ್ತೈತಂತ.
ಹ್ಞೂ
ಇಲ್ಲ ಬಾ, ಮಹಾರಾಜರು ಇಲ್ಲೇ ಅದಾರ ಅಂತೇಳಿ ಕರ್ಕೊಂಡ್ ಹೋಕ್ಕೇತಂತ.
ಹ್ಞೂ ಹ್ಞೂ
ಕರ್ಕೊಂಡ್ ಹೋಗುವಾಗ ಆ ಹುಲಿರಾಜನ್ ಕಡೆ ಕರ್ಕೊಂಡ್ ಹೋಕ್ಕೇತಂತ.
ಹ್ಞೂ
ಅವಾಗ ಹುಲಿರಾಜ ಈ ತೋಟನ ಹೆಂಗ್ ಬೆಳ್ಸಿದೆ ಅಂತ ಕೇಳ್ತೈತಂತ.
ಹ್ಞೂ
ಇಲ್ಲ, ಅವರು ಮಗ್ಳ ಅರಮನೆ ಐತಲ್ಲ, ಅವ್ರ ಮಹಾರಾಜರು ಕೇಳಿದ್ರು, ಅದಕ್ಕ ಬಳಸಿದೆ ಅಂತ ಹೇಳಿತಂತ.
ಹ್ಮ್ ಹ್ಮ್ ಹ್ಮ್
ಎಲ್ಲಿಂದ ತಂಬಂದಿ ಅಂತಂದ್ರ ಅದು
ಹ್ಮ್
ಐತಲ್ಲ, ಅಲ್ಲೊಂದು ಇದು ಅಂಗಡಿ ಐತಿ, ಆ ಅಂಗಡ್ಯಾಗ ತಗೊಂಡ್ ಬಂದೇನಿ ಕಾಳನ್ನ ಅಂತ ಹಂಗ ನಡ್ಕೊಂತ ಹೇಳ್ತಾನಂತ.
ಹ್ಮ್ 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 ಹ್ಮ್
ಅವಾಗ ಅವರು ಹುಲಿ ಆ ಅಂಗಡಿ ಹೊಕ್ಕೆತಂತ ತೋರಿಸ್ತಾನಂತ ಅಜ್ಜ ಹೊಕ್ಕೆತಂತ.
ಹ್ಮ್ ಹ್ಮ್
ಹೋಗಿ ಹುಲಿ ಅವ್ರ ಏನ್ ಮಾಡ್ತಾರಂದ್ರ ಹುಲಿ ಕಡೆ ರೊಕ್ಕನ ಇರೋದಿಲ್ಲಲ್ಲ, ಅದಕ್ಕ ಅವ್ರು ಹುಲಿ ಬಂತೇಳಿ ನಡ್ಕೊಂತ ರೊಕ್ಕದ ನೆನಪಾರ್ ಬಿಡ್ತಾರಂತ.
ಹ್ಮ್ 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 ರ ಹ್ಮ್
ಅದಕ್ಕ ಅವ್ರು ಫ್ರೀ ಕಾಳು ಕೊಟ್ಟು ಹೊಕ್ಕಾರಂತ.
ಹ್ಮ್ ಹ್ಮ್
ಆಮೇಲೆ ಕಾಡಿಗೆ ಹೊಕ್ಕಾರಂತ.
ಹ್ಮ್ ಹ್ಮ್ ಹ್ಮ್
ಅಲ್ಲೇ ಜಿರಾಫೆ, ನರಿ, ಆನೆ, ಸಿಂಹ ಎಲ್ಲ ಮಹಾರಾಜರು ಎಲ್ಲ ಹೋಗಾರಂತೆ. ಆರಾಮ್ಸೆ ಕುಂತಿರ್ತಾವಂತ, ಆಟ ಆಡ್ತಿರ್ತಾವಂತ.
ಹ್ಮ್
ಬಂದ್ ಬರ್ತಾನಂತ ಮಹಾರಾಜರು, ಕೈಯಾಗ ಹಿಡ್ಕೊಂಡು ಪಾತ್ರಗಿತ್ತಿ ಕೈಯಾಗ ಸ್ವಲ್ಪ ಕೊಡ್ತಾನಂತ, ಅವ್ರು ಸ್ವಲ್ಪ ಹಿಡ್ಕೊಂಡಿರ್ತಾನಂತ.
ಹ್ಮ್ ಹ್ಮ್ ಹ್ಮ್
ಏನ್ರಿ ಮಹಾರಾಜರೇ, ಏನ್ ತಂದಿರಿ ಸ್ಪೆಷಲ್ ನೀವತ್ತಂತ ಕೇಳ್ತಾರ.
ಹ್ಮ್ ಹ್ಮ್
ಇಲ್ಲ, ನಾವು ಊಟ ಮಾಡಾಕ್ ಹೋಗಿದ್ವಿ ಅಲ್ಲೇ ಬೇರೆ ಪ್ರಾಣಿ ತಿನ್ನಾಕ, ಅಲ್ಲೇ ಹೂದೋಟಿತ್ತು, ಆ ಹೂದೋಟನ ಮಲ್ಲಪ್ಪಜ್ಜಿ ಬೆಳ್ಸಣ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಅದಕ್ಕ ಮಲ್ಲಪ್ಪಜ್ಜ ಕಾಳ್ ಕೊಟ್ಟ, ತಗೊಂಡು ನಾವು ಕಾಳನ್ನ ಬೆಳ್ಸೋಣ ಅಂತೇಳಿ ತಂಬಂದೇನಿ ಅಂತ ಹೇಳ್ತೈತಂತ.
ಹ್ಮ್ ಹ್ಮ್
ಅವಾಗ ಉಷ್ಟ್ರ ಕಡೆಗೂ ಸ್ವಲ್ಪ ಸ್ವಲ್ಪ ಕಾಳು ಕೊಡ್ತೈತಂತ.
ಹ್ಮ್ ಹ್ಮ್
ಕೊಟ್ಟಿಂದ ಇಡೀ ಕಾಳು ತುಂಬಾ ಹಾಕ್ತೈತಂತ ಬೀಜ.
ಬೀಜ.
ಬೀಜ ಹಾಕಿಂದ ಮಹಾರಾಜರು ಬಂದ್ ಕೇಳ್ತಾವಂತ ಸ್ವಲ್ಪ ಸ್ವಲ್ಪ ಒಂದ್ ತಾಸ್ ಬಿಟ್ಟು.
ಹ್ಮ್ ಹ್ಮ್
ಆಮೇಲೆ ಮಹಾರಾಜರು ಇವು ಗಿಡ ಬೆಳೆದೇ ಇಲ್ಲ, ವಾಜ್ ಹೆಂಗ್ ಬೆಳ್ಸೋಣ ಅಂತ ಕೇಳ್ತೈತಂತ.
ಹ್ಮ್
ಇವ ಹುಲಿ ಏನಂತಂದ್ರ, ಎಪ್ಪದ್ಗುಳ ನೀವು ಅವನ ಗಿಡನ ಬೆಳ್ಸಾಕ ಒಂದ್ ವರ್ಷ ಇಲ್ಲಿಕಂದ್ ಒಂದ್ ತಿಂಗಳು ಬೇಕು, ನೀವು ಹಿಂಗ ಹುಟ್ಟಿಸಿ ಹಿಂಗ ಬೆಳ್ಸಾಕ್ ಬರೋದಿಲ್ಲ ಅಂತ ಹೇಳಿದ್ರಂತ.
ಹ್ಮ್ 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 ಹ್ಮ್
ಹೌದನ್ರಿ ಅಂತೇಳಿ ಸ್ವಲ್ಪ ಸ್ವಲ್ಪ ಒಂದ್ ತಿಂಗಳಾಗುತ್ತಂತ, 2 ತಿಂಗಳಾಗುತ್ತಂತ, ಹೂ ಅಷ್ಟು ಬೆಳೆದ್ ಬಿಟ್ವಂತ ಕಲರ್ ಕಲರ್.
ಹ್ಮ್ ಹ್ಮ್ ಕಲರ್ ಕಲರ್. ಹ್ಮ್
ಆಮೇಲೆ ಅವ್ರ ಮನುಷ್ಯರು ಅದನ್ನ ಬರೇ ಕಾಡ್ ಮಾಡ್ಲಿಲ್ಲ, ಅದನ್ನ ಜೂ ಮಾಡಿ ಈ ಕಡೆ ಹೂದೋಟ ಮಾಡಿದ್ರಂತ, ಈ ಕಡೆ ಪ್ರಾಣಿ ಸಂಗ್ರಹಾಲಯ ಮಾಡಿದ್ರಂತ.
ಹ್ಮ್ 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 ಹ್ಮ್
ಆಮೇಲೆ ಜನರೆಲ್ಲ ನೋಡಕ್ ಬಂದು ಫೋಟೋ ತಕೊಂಡು ಹೋಗಿದ್ರಂತ.
ವೆರಿ ಗುಡ್, ಚಂದ ಹೇಳಿದಮ್ಮ ಕತೆ. ನೋಡ್ರಿ, ಆ ಒಂದು ಕಲ್ಪನೆಗಳನ್ನ, ಆ ಪ್ರಾಣಿಗಳ ಕಲ್ಪನೆಯನ್ನ, ಆ ಅಲ್ಲಿರುವಂಥ ಪರಿಸರ ಬಗ್ಗೆ ಕಲ್ಪನೆಗಳನ್ನ ನೋಡ್ರಿ. ಇಲ್ಲಿ ಈ ಒಂದು ಕಥೆಯಿಂದ ಆ ವಿದ್ಯಾರ್ಥಿನಿ ಹೇಳಿದಂಥ ಕಥೆಯಲ್ಲಿ ಬಹಳ ಸುಂದರವಾದಂಥ ಅಂಶಗಳನ್ನ ನಾವು ನೋಡ್ತೀವಿ. ಇಲ್ಲಿ ಒಂದು ಮನುಷ್ಯನಿಗೆ ಏನಪ್ಪ ಅಂದ್ರೆ ಪರಿಸರ, ಗಿಡ ಮರಗಳನ್ನ ಬೆಳೆಸಬೇಕು ಅನ್ನುವಂಥದ್ದನ್ನ ಒಂದು ಹೇಳಿದ್ಲ ಅಮ್ಮ. ಜೊತೆಗೆ ಏನಂತಂದ್ರೆ ಗಿಡ ಮರಗಳನ್ನ ನಾವು ಕಡಿಯುವುದಷ್ಟೇ ಅಲ್ಲ, ನಾವು ಬೆಳೆಸಲಿಕ್ಕೆ ಒಂದು ಗಿಡ ಬೇಕಾ ಸುಮಾರು ವರ್ಷಗಳು ಬೇಕು, ಅದನ್ನು ಕಡಿಬಾರ್ದು, ಪರಿಸರವನ್ನು ಉಳಿಸ್ಬೇಕು ಅನ್ನೋಂಥ ಒಂದು ಹೇಳಿದ್ಲು. ಜೊತೆಗೆ ನಾವು ಈ ಪರಿಸರ ಮತ್ತು ಪ್ರಾಣಿಗಳನ್ನ ಸಂರಕ್ಷಣೆ ಮಾಡೋದ್ರಿಂದ ಅದರಿಂದ ನಮ್ಮ ಖುಷಿ ಸಿಗ್ತೈತಿ, ಆನಂದ ಸಿಗ್ತೈತಿ ಅನ್ನುವಂಥದ್ದನ್ನ ಬಹಳ ಚಂದ ಕಥೆಯಿಂದ ಹೇಳಿದ್ಲು ಈ ವಿದ್ಯಾರ್ಥಿನಿ ಸಾಕ್ಷಿ. ಇಲ್ಲಿವರೆಗೆ ನೀನು ಒಂದು ಒಂದು ಒಳ್ಳೆಯ ಕಥೆಗಳನ್ನು, ನಿನ್ನ ಕವಿತೆಗಳನ್ನ ಕೇಳಿ ಭಾಳ ಖುಷಿ ಆಯ್ತಮ್ಮ. ಹಿಂಗೆ ನಿನ್ನ ಕಥೆಯನ್ನು, ನಿನ್ನ ಏನು ಕವಿತೆಗಳು ಬರೆಯೋದು, ಚಿತ್ರ ಬಿಡಿಸೋದು ಮುಂದುವರಿಸು. ನಿಮ್ಮ ಮುಂದೆ ದೊಡ್ಡ ಅನ್ಕೊಂಡ ಹಾಗೆ ಒಂದು ಒಳ್ಳೆಯ ಸಾಧಿಕೆ ಆಗ್ತಿದೆ ನಿನಗೆ. ತುಂಬ ಹೃದಯದ ಧನ್ಯವಾದಗಳಮ್ಮ. ನಮಸ್ಕಾರ.
ಅವ್ರು ಕುಂದಿರ್ತಿದ್ರು.
ಸರ್, ಇಲ್ಲಿವರೆಗೂ ತಮ್ಮ ಒಂದು ಮಗಳ ಒಂದು ಪ್ರತಿಭೆಯನ್ನು ನಾವು ನೋಡಿ ಖುಷಿಯಾದ್ವಿ. ಇಂಥ ಒಂದು ಮಗುವನ್ನು ಪಡೆದಂಥದ್ದು ನಿಮ್ಮೊಂದು ಸೌಭಾಗ್ಯ ಅನ್ಕೋತೀನಿ. ಇಂಥ ಒಂದು ಪ್ರತಿಭೆ ಅಂತ ಮಗು ಸಿಗುವುದು ಏನಪ್ಪ ಅಂದ್ರೆ ನಿಮ್ಮ ಉದರದಲ್ಲಿ ಜನಿಸಿದ್ದು ಕೂಡ ಒಂದು ಗಾಡ್ ಗಿಫ್ಟ್, ದೇವರ ಒಂದು ಅನುಗ್ರಹ ಅಂತ ಅನ್ಬೋದು. ನಿಮ್ಮ ಮಗಳ ಬಗ್ಗೆ ಎರಡು ಅನಿಸಿಕೆ ತಾವು ಹೇಳ್ಬೋದು.
ಏನಂದ್ರ ಎಲ್ಲ ಮಕ್ಕಳ ತರನ ಆಕಿನೂ ಆಕಿ ಬುದ್ಧಿಮಟ್ಟನ ಐತಂದ್ರು ಕೂಡ ಆಕಿ ಯಾವುದೇ ಒಂದು ಘಟನೆಯನ್ನ ನೋಡ್ಕೊಂಡು ಶಾಲೆಯಿಂದ ಬಂದ್ಲು ಅಂತ ಹೇಳಿದ್ನಂದ್ರ ಅದನ್ನ ಬಂದ ತಕ್ಷಣ ಯಥಾವತ್ತಾಗಿ ಹೇಳುವಂತ ಗುಣ ಆಕಿ ಹತ್ರ ಇತ್ತು.
ಹ್ಞೂ. ಹ್ಞೂ.
ಈ ಗುಣ ಇತ್ತು. ಅದನ್ನ ನಾವು ಅಷ್ಟುಕೊಂಡ ಇದನ್ನ ಮಾಡಿದ್ವಿ, ಕೇಳಿಸ್ಕೊಂಡು ಹಂಗ ಬಿಟ್ಬಿಡ್ತಿದ್ವಿ.
ಹ್ಞೂ.
ಆದ್ರೆ ಒಂದಿನ ಜಯಂತ್ ಕಾಯ್ಕಿಣಿ ಸರ್ ನಾವೆಲ್ಲರೂ ಹಿಂಗ ಕಪ್ಪತ್ ಗುಡ್ಡ ಇದನ್ನೆಲ್ಲ ಸುತ್ತಬೇಕಾದ್ರೆ ಇವಳನ್ನು ಕರ್ಕೊಂಡು ಹೋಗಿದ್ ನಾನು.
ಹ್ಞೂ. ಹ್ಞೂ ರೀ.
ಅವ್ರು ತಕ್ಷಣಕ್ಕ ಈಕಿ ಅಲ್ಲಿ ಇರೋ ಘಟನೆಯನ್ನ ನೋಡಿ, ಆ ಕಪ್ಪತ್ ಗುಡ್ಡ ನೋಡಿ, ಲಕ್ಕುಂಡಿ ದೇವಸ್ಥಾನ ನೋಡಿ, ಆಕಿ ಹೇಳುವಂತ ಮಾತನ್ನ ಕೇಳಿಸ್ಕೊಂಡು ಇದನ್ನ ಒಂದು ರೆಕಾರ್ಡಿಂಗ್ ಮಾಡ್ಕೊಂಡು ಅದನ್ನ ಒಂದು ಕವನ್ ರೂಪದೊಳಗ, ಕವನ್ ಸಂಕಲನ ರೂಪದೊಳಗೆ ಯಾಕೆ ತರಬಾರ್ದು, ಅದ್ಭುತ ಹೇಳ್ತಾಳಲ್ಲ ಈಕಿ ಅಂತೇಳಿ ಅವ್ರು ಯಾವಾಗ ಹೇಳಿದ್ರೆ ಅವತ್ತಿನಿಂದ ನಾವು ರೆಕಾರ್ಡ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ. ಹ್ಞೂ. ಹ್ಞೂ ಸರ್. ಹ್ಞೂ ಸರ್.
ಆಕಿ ಏನ್ ಹೇಳ್ತಾಳೆ ಎಲ್ಲ ಮಾತುಗಳನ್ನ ರೆಕಾರ್ಡ್ ಮಾಡಿದ್ವಿ, ಯಥಾವತ್ತಾಗಿ ಅವುಗಳನ್ನ ಪ್ರಕಟಣೆ ಮಾಡಿದ್ವಿ.
ಹ್ಞೂ.
ಈಗ ಎರಡನೇ ಪುಸ್ತಕ, ಮೊದಲೇದು ಸಣ್ಣ ಸಣ್ಣ ಕವನಗಳ ಪುಸ್ತಕ ಒಂದು ಸಾಕ್ಷಿ ಪದ್ಯಗಳು ಅಂತ ಬಂತು.
ಹ್ಞೂ ಸರ್. ಹ್ಞೂ.
ಇದ್ರೊಳಗೆ ಬಳಸಿರ್ತಕ್ಕಂಥ ಎಲ್ಲಾ ಚಿತ್ರಗಳು ಈ ಸಾಕ್ಷಿ ಪದ್ಯಗಳನ್ನ ಅಕ್ಷರದಿಂದ ಹಿಡ್ಕೊಂಡು ಎಲ್ಲ ಅವಳಿಂದನೇ ಬರೆದಿದ್ದು.
ಹ್ಞೂ ಸರ್.
ಇದು ಯಾವುದನ್ನು ಕೂಡ ಬೇರೆ ಕಡೆಯಿಂದ ಬರೆಸ್ಲಿಲ್ಲ, ಎಲ್ಲ ಅವಳ ಚಿತ್ರ ಮತ್ತು ಚುಟುಕುಗಳನ್ನ ಅವಳೇ ಬರೆದ್ಲು.
ಬೇರೆ ಎಷ್ಟು ತಾನೇ. ಹ್ಞೂ.
ಇದನ್ನ ಮುಂದುವರಿಕೆಗಾಗಿ ನಾವ್ ಏನ್ ಮಾಡಿದ್ವಿ ಅಂತ ಹೇಳಿದ್ರೆ, ಅವಳ ಜೊತೆಗೆ ನಡೆಸಿರ್ತಕ್ಕಂಥ ಮಾತುಕತೆ ಪ್ರತಿನಿತ್ಯ ಶಾಲೆಯಿಂದ ಬಂದ್ಮೇಲೆ ನಾವೇನು ಮಾತಾಡ್ತಿದ್ವಿ ಅದರಲ್ಲಿ ಪ್ರಮುಖವಾದವುಗಳನ್ನ ಸೇರಿಸ್ಕೊಂಡು ಮತ್ತೀಗ ಕತೆಗಳು ಮತ್ತು ಮಾತುಕತೆ ಎರಡನ್ನೂ ಸೇರಿಸ್ಕೊಂಡು ಒಂದು ಪುಸ್ತಕ ಮಾಡಿದೀವಿ. ಇದು ಎರಡನೇ ಪುಸ್ತಕ. ಇದರಲ್ಲಿನೂ ಕೂಡ ಈ ಕವರ್ ಪೇಜಿನ ಚಿತ್ರಗಳನ್ನ ಹಿಡ್ಕೊಂಡು ಎಲ್ಲಾ ಚಿತ್ರಗಳನ್ನ ಇವಳೇ ಬರೆದಿದ್ದನ್ನ ನಾವು ಇದರೊಳಗೆ ಪ್ರಕಟ ಮಾಡೀವಿ. ಇದು ಕಥಾ ಪುಸ್ತಕ.
ಇಲ್ಲಿವರೆಗೂ ಈ ಒಂದು ಅದ್ಭುತವಾದ ಪ್ರತಿಭೆಯನ್ನು ತಮ್ಮ ಒಂದು ನಮ್ಮ ಚಾನೆಲಿಗೆ ತಾವು ಇಲ್ಲಿವರೆಗೂ ಒಳ್ಳೆಯ ಒಂದು ಸಂದರ್ಶನ ಮಾಡಿದ್ದೀರಿ, ನಮಗೆ ತಿಳಿಸ್ಕೊಟ್ಟಿದ್ದೀರಿ. ಆ ಮಗುವಿನ ಪ್ರತಿಭೆ ಇನ್ನೂ ಸಾಕಷ್ಟು ಏನಪ್ಪ ಅಂದರೆ ಎತ್ತರಕ್ಕೆ ಇರಲಿ. ಆ ಮಗುವಿಗೆ ತಾವು ಸದಾ ಪ್ರೋತ್ಸಾಹವನ್ನು ನೀಡ್ರಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಕನಕ ಟಿವಿ ವೀಕ್ಷಕರಿಗೆ ಧನ್ಯವಾದಗಳು.
ಕನಕ ಟಿವಿ ವೀಕ್ಷಕರಿಗೆ ಧನ್ಯವಾದಗಳು.
ನಿನಗೂ ಧನ್ಯವಾದಗಳು.